ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಿನ್ನೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಅದರಲ್ಲಿ ಏನೆಲ್ಲ ಆಗಿದೆ, ಅದು ಮಾರ್ಕೆಟ್ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡ್ಬೋದಾ, ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಬೋದಾ, ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ಮುನ್ನೂರ ನಲವತ್ತೆರಡು ಪಾಯಿಂಟ್ಸ್ ಅಥವಾ zero point seven seven percent positive performance ಬಂದಿದೆ. ಎಸ್ಪೆಷಲಿ ನೋಡಬಹುದು, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗಿದೆ. ಬಟ್ ಕೊನೆಯಲ್ಲಿ ಭರ್ಜರಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿ ಓವರ್ ಆಲ್ ಮುನ್ನೂರ ನಲವತ್ತೆರಡು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸೊ ನೀವು ಇಲ್ಲಿ ನೋಡಬಹುದು, Dow closes more than three hundred points higher as Trump holds off on imposing new tariffs. ಹೊಸ ಟ್ಯಾರಿಫ್ ಗಳನ್ನ ಹಾಕೋದನ್ನ ಸ್ವಲ್ಪ ದಿನದ ಮಟ್ಟಿಗೆ ಮುಂದಕ್ಕೆ ಹಾಕಿದ್ದಾರೆ. ಅಂದ್ರೆ ಕೆಲವಕ್ಕೆ ಸೈನ್ ಮಾಡಿದ್ದಾರೆ, ಬಟ್ ಅದರ ಇಂಪ್ಲಿಮೆಂಟೇಷನ್ ಅನ್ನ ಕೆಲವು ವೀಕ್ ಗಳು ಮುಂದಕ್ಕೆ ಹಾಕಿದ್ದಾರೆ. ಸೊ ಹಾಗಾಗಿ ಆ ಮಧ್ಯೆ ಕೆಲವೊಂದು ಮಾತುಕತೆಗಳಾಗಿ ಡಿಸಿಷನ್ ಅಲ್ಲಿ ಚೇಂಜಸ್ ಕೂಡ ಆಗ್ಬೋದು. ಆ ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು, ಇನ್ನೂರ ತೊಂಬತ್ತೈದು ಪಾಯಿಂಟ್ಸ್ ಅಥವಾ one point five percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಡೌ ಜೋನ್ಸ್ ಹಾಗೂ ನಾಸ್ಡಾಕ್ ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಿನ್ನೆ ಟ್ರಂಪ್ ಹಾಗೂ ನರೇಂದ್ರ ಮೋದಿ ಅವರ ಮೀಟಿಂಗ್ ಅಲ್ಲಿ ಏನೆಲ್ಲ ಮಾತುಕತೆಗಳಾಗಿದೆ, ಅದರಲ್ಲಿ ಬಂದಿರುವಂತಹ ಹತ್ತು ಬಿಗ್ ಅನೌನ್ಸ್ಮೆಂಟ್ ಗಳನ್ನ ನಾವು ನೋಡಿದರೆ ನೋಡಬಹುದು. Double bilateral trade by twenty thirty. India and U S have agreed to increase their bilateral trade to five hundred billion dollar by twenty thirty, P M Modi said. ಐನೂರು ಬಿಲಿಯನ್ ಡಾಲರ್ಗೆ ವ್ಯಾಪಾರ ವಹಿವಾಟನ್ನ ಹೆಚ್ಚಿಗೆ ಮಾಡುವಂತ ಮಾತುಗಳನ್ನಾಡಿದ್ದಾರೆ. ಜೊತೆಗೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಏನು ಟ್ರಂಪ್ ಅವರು ಹೇಳ್ತಾ ಇದ್ರು, ನರೇಂದ್ರ ಮೋದಿ ಅವರು ಮೇಕ್ ಇಂಡಿಯಾ ಗ್ರೇಟ್ ಅಗೇನ್ ಅಂತ ಸೇರಿಸಿದ್ದಾರೆ. ಮೆಗಾ ಅಂಡ್ ಮಗ ಎರಡು ಸೇರಿಸಿ ಮೆಗಾ ಪಾರ್ಟ್ನರ್ಶಿಪ್ ಆಗಬೇಕು ಎರಡು ದೇಶಗಳ ಅಭಿವೃದ್ಧಿಗೆ ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ಈಗಿರುವಂತಹ ಟ್ರೇಡ್ ಏನಿದೆ ಅದನ್ನ ಡಬಲ್ ಮಾಡುವಂತದ್ದು ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ. ನಂತರ Extradition of twenty six eleven accused. Twenty six eleven terror attack ಏನಿದೆ ಅದರ ಅಕ್ಯೂಸ್ಡ್ ತಹವೂರ್ ರಾಣಾನ ಭಾರತಕ್ಕೆ ಒಪ್ಪಿಸುವಂತ ಮಾತುಕತೆಗಳಾಗಿದೆ. ನಂತರ F thirty five stealth fighter jets, ಇದು ಆರ್ಮಿಗೆ ಸಂಬಂಧಪಟ್ಟಂತೆ ಅಮೆರಿಕ ಮಾಡಿರುವಂತಹ ಅನೌನ್ಸ್ಮೆಂಟ್ ನೋಡಬಹುದು. Provide India with F thirty five stealth fighter jets starting this year. ಈ ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅಮೆರಿಕ ಹೇಳಿದೆ. ನಂತರ launch of autonomous systems industry alliance. India U S ಎರಡು ಸೇರ್ಕೊಂಡು ಅಟಾನಮಸ್ ಸಿಸ್ಟಮ್ ಇಂಡಸ್ಟ್ರಿ ಅಲಯನ್ಸ್ ಅನ್ನು ಲಾಂಚ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ನಂತರ India and U S to help build I M E C corridor. ಅಂದ್ರೆ India Middle East Europe economic corridor ಏನ್ ಅನೌನ್ಸ್ಮೆಂಟ್ ಮಾಡಿತ್ತು ಲಾಸ್ಟ್ ಜಿ ಟ್ವೆಂಟಿ ಸಮ್ಮಿಟ್ ಸಂದರ್ಭದಲ್ಲಿ ಇಂಡಿಯಾ, ಅದನ್ನ ಇಂಡಿಯಾ ಹಾಗೂ ಯು ಎಸ್ ಎರಡು ಸೇರಿ ಬಿಲ್ಡ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ನಂತರ India reforming laws to welcome U S nuclear tech. ನಮ್ಮ ಭಾರತದಲ್ಲಿ ಲಾಸ್ ನ ರಿಫಾರ್ಮ್ ಮಾಡುವಂತ ಅನೌನ್ಸ್ಮೆಂಟ್ ಮಾಡಿದೆ. ಯು ಎಸ್ ನ ನ್ಯೂಕ್ಲಿಯರ್ ಟೆಕ್ನಾಲಜಿಯನ್ನ welcome ಮಾಡ್ಲಿಕ್ಕೆ ಇಂಡಿಯನ್ ಮಾರ್ಕೆಟ್ಗೆ ಇದನ್ನ ಟ್ರಂಪ್ ಹೇಳಿದ್ದಾರೆ. India is also reforming its laws to welcome the U S nuclear technology at the highest level into the Indian market. ಈ ಅನೌನ್ಸ್ಮೆಂಟ್ ಕೂಡ ಬಂದಿದೆ.
ನಂತರ U S to be leading supplier of oil and gas to India. India ಈಗ ಬೇರೆ ಬೇರೆ ದೇಶಗಳಿಂದ ಆಯಿಲ್ ಅಂಡ್ ಗ್ಯಾಸ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ. ಯು ಎಸ್ ಇಂದ ಕೂಡ ಇನ್ನು ಮುಂದೆ ಪರ್ಚೇಸ್ ಮಾಡೋ ಬಗ್ಗೆ ಮಾತುಕತೆಗಳಾಗಿದೆ. ಅದನ್ನು ಕೂಡ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ನೋಡಬಹುದು, "We have reached an important agreement on energy that will restore America as a leading supplier of oil and gas to India," he said. ಬಹುಶಃ ಮುಂದಿನ ದಿನಗಳಲ್ಲಿ ಅಮೆರಿಕದ ಆಯಿಲ್ ಕೂಡ ನಮ್ಮ ಇಂಡಿಯಾಗೆ ಬರುತ್ತೆ. ಎಲ್ಲಿಂದ ಕಡಿಮೆ ಸಿಗುತ್ತೋ ಅಲ್ಲಿಂದ ತಗೊಳ್ಳುವಂತ ನಿರ್ಧಾರವನ್ನ ಮಾಡ್ತಾರೆ. ಇನ್ ಕೇಸ್ ಅವ್ರು ಕಡಿಮೆ ಕೊಟ್ಟರೆ ಅಲ್ಲಿಂದನೇ ಜಾಸ್ತಿ ತಗೊಳ್ಬಹುದು. ಈ ಎಲ್ಲ ಚಾನ್ಸಸ್ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ಮೆಗಾ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇನ್ನು increasing military sales to India by many billions of dollars. Military supply ಅನ್ನ ಜಾಸ್ತಿ ಮಾಡೋದ್ರ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಅದು ಈ ವರ್ಷದಿಂದನೇ ಶುರು ಆಗುತ್ತೆ ಅಂತ. ನಂತರ India U S to work together to control the radical Islamic terrorism. Terrorism ಬಗ್ಗೆ ಕೂಡ ಮಾತುಕತೆಗಳನ್ನಾಡಿದ್ದಾರೆ. ಇದು ಆಲ್ಮೋಸ್ಟ್ ಪ್ರತಿ ಮೀಟಿಂಗ್ ಅಲ್ಲೂ ಕೂಡ ಇದ್ದೇ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತುಕತೆಗಳು ಆಗಿದೆ. ನಂತರ India U S to work together to maintain stability in Indo Pacific. Indo Pacific region ಅಲ್ಲಿ ಸ್ಟೆಬಿಲಿಟಿಯನ್ನ ಮೇಂಟೈನ್ ಮಾಡಲಿಕ್ಕೆ ಇಂಡಿಯಾ ಹಾಗೂ ಯು ಎಸ್ ಎರಡು ಕೂಡ ಸೇರಿ ಕೆಲಸ ಮಾಡ್ತವೆ ಅಂತ ಹೇಳಿದ್ದಾರೆ. ಅದರಲ್ಲೂ ಕ್ವಾಡ್ ನ ಕ್ರೂಷಿಯಲ್ ರೋಲ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಈ ಹತ್ತು ಮೇಜರ್ ಅನೌನ್ಸ್ಮೆಂಟ್ಗಳು ಇಲ್ಲಿ ಬಂದಿದೆ. ನಿನ್ನೆ ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ, more than four hours discussions ಆಗಿದೆ. ಅದರಲ್ಲಿ ಇದ್ದಂತ ಇಂಪಾರ್ಟೆಂಟ್ ಹತ್ತು ಬಿಗ್ ಅನೌನ್ಸ್ಮೆಂಟ್ಗಳು. ಹಾಗೆ ಇದು ಓಕೆ, ನಾವು ಮೇಜರ್ ಆಗಿ ನೋಡ್ತಾ ಇರೋದು ಟ್ಯಾರಿಫ್ ಬಗ್ಗೆ. ಆ ವಿಚಾರಕ್ಕೆ ನಾವು ಬರೋಣ. ಏನಾದ್ರೂ ಕನ್ಸೆಷನ್ ಸಿಕ್ಕಿದೆ ಅಂತ ನೋಡಿದ್ರೆ ಖಂಡಿತ ಯಾವುದೇ ಕನ್ಸೆಷನ್ ಅನ್ನ ಕೊಟ್ಟಿಲ್ಲ ಇಲ್ಲಿವರೆಗೂ. ಜೊತೆಗೆ ಟ್ರಂಪ್ ಅವರು ಒಂದು ಮಾತನ್ನ ಹೇಳಿದ್ದಾರೆ, ನೋಡಬಹುದು, "Couldn't get any concessions during my first term." ಅಂದ್ರೆ ಅವರ ಮೊದಲ ಟರ್ಮ್ ಅಲ್ಲೂ ಕೂಡ ಭಾರತದಿಂದ ಯಾವುದೇ ಕನ್ಸೆಷನ್ ಸಿಗ್ಲಿಲ್ಲ ವಿಚಾರದಲ್ಲಿ. ಹಾಗಾಗಿ ಈಗ ನಾವು ಕನ್ಸೆಷನ್ ಕೊಡುವಂತ ಚಾನ್ಸ್ ಇಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. Trump hints no U S tariff relief for India. ಜೊತೆಗೆ ನೋಡಬಹುದು, U S President Donald Trump on Thursday said his administration will impose reciprocal tariffs on India, which is one of the most high tariff nations, as he was unable to get any concession during his first term. ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ಇಂಡಿಯಾದಲ್ಲಿ ಟ್ಯಾಕ್ಸ್ ಜಾಸ್ತಿ ಇದೆ ಇಂಪೋರ್ಟ್ಸ್ ಮೇಲೆ, ಎಸ್ಪೆಷಲಿ ಅಮೆರಿಕನ್ ಇಂಪೋರ್ಟ್ಸ್ ಮೇಲೆ. ನಾನು ಮೊನ್ನೆ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಸೌತ್ ಏಷ್ಯನ್ ಕಂಟ್ರೀಸ್ ಯಾವೆಲ್ಲ ಇದ್ದಾವೆ, ಇಂಪೋರ್ಟ್ ಮಾಡ್ಕೊಳ್ತಿದ್ದಾವೆ ಹಾಗೂ ಎಕ್ಸ್ಪೋರ್ಟ್ ಮಾಡ್ತಿದ್ದಾವೆ, ಅದರಲ್ಲಿ ಯಾವ ಎಷ್ಟು ಟ್ಯಾಕ್ಸ್ ಆಗ್ತಿದಾವೆ ಅಂತ. ಅದರಲ್ಲಿ ನಮ್ಮ ಭಾರತನೇ ಜಾಸ್ತಿ ಇರೋದು, ಅರೌಂಡ್ ಒಂಬತ್ತುವರೆ ಪರ್ಸೆಂಟ್ ಇತ್ತು. ಆದ್ರೆ ನಮ್ಮ ಪ್ರಾಡಕ್ಟ್ ಗಳಿಗೆ ಅಮೆರಿಕ ಆಗ್ತಿರೋದು ತ್ರೀ ಪರ್ಸೆಂಟ್. ಹಾಗಾಗಿ ಈ ರೆಸಿಪ್ರೋಕಲ್ ಟ್ಯಾರಿಫ್ ಏನಿದೆ ಅಂದ್ರೆ ನೀವೆಷ್ಟು ಹಾಕ್ತಿರೋ ನಾವು ಅಷ್ಟೇ ಟ್ಯಾಕ್ಸ್ ಹಾಕ್ತಿವಿ ಅನ್ನೋದು ರೆಸಿಪ್ರೋಕಲ್ ಟ್ಯಾರಿಫ್ ಅಂದ್ರೆ. ಇಲ್ಲೇ ನೋಡ್ಬೋದು, "We will charge what they charge. So frankly, it doesn't matter what they charge now." ಕಡಿಮೆ ಮಾಡಿದ್ರೆ ಕಡಿಮೆ, ಜಾಸ್ತಿ ಮಾಡಿದ್ರೆ ಜಾಸ್ತಿ ಅನ್ನೋ ರೀತಿಯಲ್ಲಿ ಈ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅನ್ನು ಹಾಕುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಯಾವುದೇ ಕನ್ಸೆಷನ್ ಅಂತೂ ಇಂಡಿಯಾಗೂ ಕೂಡ ಸಿಕ್ಕಿಲ್ಲ. ಇನ್ನು ಈ ಟ್ರಂಪ್ ಪಾಲಿಸೀಸ್ಗೆ ಸಂಬಂಧಪಟ್ಟಂತೆ ನೋಡಬಹುದು, ಬಜಾಜ್ ಅಲಯನ್ಸ್ ನ ಸಿಐಒ ಅವರು ತಮ್ಮ ಇಂಟರ್ವ್ಯೂ ನಲ್ಲಿ ಕೆಲವು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ.
Trump policies pose limited risk to India. ಅಂದ್ರೆ ಇವರ ಪಾಲಿಸೀಸ್ ಏನಿದೆ, ತುಂಬಾ ದೊಡ್ಡ ಮಟ್ಟದ ರಿಸ್ಕ್ ಅನ್ನ ತರ್ತಾ ಇಲ್ಲ, ಲಿಮಿಟೆಡ್ ರಿಸ್ಕ್ ಅನ್ನ ತರ್ತಾ ಇದೆ. ಇದನ್ನ ಸಕ್ಸಸ್ಫುಲ್ ಆಗಿ ನಾವು ಫೇಸ್ ಮಾಡಬಹುದು ಅನ್ನೋ ರೀತಿಯ ಮಾತುಗಳನ್ನ ಇವರು ತಮ್ಮ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಕೆಲವು ಪಾಯಿಂಟ್ಸ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. India is relatively better position due to three key factors. Better position ಆಗಿದೆ ಭಾರತ ಅಂತ ಹೇಳಿದ್ರೆ, ಒಂದು, the strong and cordial relationship between world's two largest democracies. ಒಳ್ಳೆ ರಿಲೇಶನ್ಶಿಪ್ ಅನ್ನ ಹೊಂದಿದೆ ಅಮೆರಿಕದ ಜೊತೆ, ಅದು ಅಡ್ವಾಂಟೇಜ್ ಆಗುತ್ತೆ. ನಂತರ relatively lower trade interaction between India and U S. ಅಂದ್ರೆ ಟ್ರೇಡ್ ಏನು ಅತಿ ಹೆಚ್ಚು ಆಗ್ತಾ ಇಲ್ಲ, ಕಡಿಮೆನೇ ಇದೆ. ಅದು ಕೂಡ ಕಡಿಮೆ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ನಂತರ a lower trade deficit in the U S with India reason. Trade deficit ವಿಚಾರದಲ್ಲೂ ಕೂಡ ಬಿಗ್ ಡಿಫರೆನ್ಸ್ ಏನಿಲ್ಲ, ತುಂಬಾ ದೊಡ್ಡ ಮಟ್ಟದಲ್ಲಿಲ್ಲ. ಅಮೆರಿಕಾಗೂ ಕೂಡ ಸ್ವಲ್ಪನೇ ಡಿಫರೆನ್ಸ್ ಆಗೋದು. ಹಾಗಾಗಿ ಇವೆಲ್ಲವೂ ಕೂಡ ಕೀ ಫ್ಯಾಕ್ಟರ್ಸ್ ಆಗ್ತವೆ. ಬಿಗ್ ಇಂಪ್ಯಾಕ್ಟ್ ಏನೋ ಆಗುವಂತ ಚಾನ್ಸಸ್ ಕಡಿಮೆ. ಅದನ್ನ ಸಕ್ಸಸ್ಫುಲ್ ಆಗಿ ಲಾಂಗ್ ಟರ್ಮ್ ಅಲ್ಲಿ ಮ್ಯಾನೇಜ್ ಮಾಡಬಹುದು ಅಂತ ಹೇಳಿದ್ದಾರೆ, ನೋಡಬಹುದು. Trump policies decisions in on India would be lower and should be manageable in the long run. ನೋಡೋಣ ಎಷ್ಟರ ಮಟ್ಟಿಗೆ ಇವೆಲ್ಲ ಡೆವಲಪ್ಮೆಂಟ್ಸ್ ಅಡ್ವಾಂಟೇಜ್ ಅನ್ನಾಗಿ ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಅಂತ. ಇನ್ನು ಈ ಎಲ್ಲ ಅಪ್ಡೇಟ್ಸ್ ಬಂದ್ಮೇಲೆ, ಎಸ್ಪೆಷಲಿ ಟ್ಯಾರಿಫ್ ಟೈಮ್ ಲೈನ್ ಬಂದ್ಮೇಲೆ, ಏಷ್ಯನ್ ಸ್ಟಾಕ್ಸ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಕೂಡ ಬಂದಿದೆ ಇವತ್ತು ಮಾರ್ನಿಂಗ್. ಹೇಗೆ ಟ್ರೇಡ್ ಆಗ್ತಿದೆ ನಮ್ಮ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಅಂತ ನೋಡೋಣ. ನಮ್ಮ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ತೊಂಬತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point four three percent positive performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಏಷ್ಯನ್ ಮಾರ್ಕೆಟ್ಗಳಲ್ಲಿ ನಿಕ್ಕೈ ನೆಗೆಟಿವ್ ಇದೆ, ಸ್ಟ್ರೈಟ್ ಟೈಮ್ಸ್ ನೆಗೆಟಿವ್ ಇದೆ, ತೈವಾನ್ ವೇಟೆಡ್ ನೆಗೆಟಿವ್ ಇದೆ. ಇನ್ನು ಹ್ಯಾಂಗ್ಸೆಂಗ್ ಪಾಸಿಟಿವ್ ಇದೆ, ಕೋಸ್ಪಿ ಪಾಸಿಟಿವ್ ಇದೆ, ಜಕಾರ್ತಾ ಪಾಸಿಟಿವ್ ಇದೆ, ಶಾಂಘೈ ಕಂಪೋಸಿಟ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ. ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ಎಲ್ಲ ಕೂಡ. ಅಂದ್ರೆ ಓಪನ್ ಆದಂತ ಸಂದರ್ಭದಲ್ಲಿ ಪಾಸಿಟಿವ್ ಇದ್ವು, ಆನಂತರ ಸ್ವಲ್ಪ ನೆಗೆಟಿವ್ ಆಗಿದ್ದಾವೆ. ನಮ್ಮ ಗಿಫ್ಟ್ ನಿಫ್ಟಿ ಕೂಡ ತುಂಬಾ ಒಳ್ಳೆ ಪಾಸಿಟಿವ್ ಇಂಡಿಕೇಶನ್ ಕೊಡ್ತಾ ಇದೆ ಆಸ್ ಆಫ್ now. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಬಹುಶಃ ಗ್ಯಾಪ್ ಅಪ್ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಅದು ಮ್ಯಾಟರ್ ಆಗುತ್ತೆ. As of now indication positive ಇದೆ. ಇನ್ನು F I S D I S activities ಕಡೆ ಬಂದ್ರೆ, ನಿನ್ನೆ ಎರಡ್ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಕೋಟಿ ನೆಟ್ ಸೆಲ್ಲಿಂಗ್ ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ I S ಎರಡ್ ಸಾವಿರದ ಒಂಬೈನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಕೆಲವು ಸ್ಟಾಕ್ ಗಳ ಕಡೆ ಬಂದ್ರೆ, ಮಹೀಂದ್ರ ಲೈಫ್ ಸ್ಪೇಸಸ್ ಸಾವಿರದ ಐನೂರು ಕೋಟಿ ರೈಟ್ಸ್ ಇಶ್ಯೂ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಬ್ಯಾಂಕ್ ಆಫ್ ಬರೋಡಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಕೂಡ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ, ಎಂಟು ಸಾವಿರದ ಐನೂರು ಕೋಟಿ ವಯಾ ಕ್ಯೂ I P. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಬ್ಯಾಂಕ್ ಆಫ್ ಬರೋಡಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಟಿ ಸಿ ಎಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ ಯು ಪಿ ಎಂ ಜೊತೆ. ಕಾಂಪ್ರಹೆನ್ಸಿವ್ ಟ್ರಾನ್ಸ್ಫಾರ್ಮೇಶನ್ ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ ಟಿ ಸಿ ಎಸ್. ನಂತರ ಯುನೈಟೆಡ್ ಬ್ರೇವರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ, ನೋಡಬಹುದು. ಪ್ಯಾಟ್ ಮೂವತ್ತೆಂಟು ಕೋಟಿಗೆ ಡೌನ್ ಆಗಿದೆ. ಬಟ್ ಕಂಪನಿ ಇನ್ನೊಂದು ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಕೋಟಿ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಗ್ರೀನ್ ಫೀಲ್ಡ್ ಬ್ರೇವರಿಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ಸ್, ಇವತ್ತು ಕೂಡ ನೂರಾರು ಕಂಪನಿಗಳ ರಿಸಲ್ಟ್ ಇದೆ, ನೋಡಬಹುದು. A D F foods, Agarwal I hospital, ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾವ ರೀತಿಯ ರಿಸಲ್ಟ್ಸ್ ಇರುತ್ತೆ, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ಬರುತ್ತೆ ರಿಸಲ್ಟ್ ನ ನಂತರ ಅಂತ ಅಬ್ಸರ್ವ್ ಮಾಡಬಹುದು ಈ ಷೇರುಗಳನ್ನು ಕೂಡ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಹೆಕ್ಸಾವೇರ್ I P O ಇವತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಲಾಸ್ಟ್ ಡೇ ಆಗಿರುತ್ತೆ. ನೋಡಬಹುದು, ಫೋರ್ಟೀನ್ ಫೆಬ್. ಇದರ ಪ್ರೀಮಿಯಂ ಎಷ್ಟಿದೆ ಅಂತ ನೋಡಿದ್ರೆ ನೋಡೋದು ಇನ್ನು ಕಡಿಮೆನೇ ಆಗಿದೆ. ನಿನ್ನೆ zero point four one percent ಇತ್ತು, ಇವತ್ತು zero point two eight percent ಇದೆ. ಪೂರ್ ಜಿ ಎಂ ಪಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಹೆಕ್ಸಾವೇರ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.